ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9.
ಪುಷ್ಪಾರ್ಪಣೆ ಹಾಗೂ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ಶ್ರೀಯುತ ಪವನಣ್ಣ ಕತ್ತಿಯವರಿಗೆ ಯುವ ಧುರೀಣರು, ಬೆಲ್ಲದ ಬಾಗೇವಾಡಿ ಅರ್ಬನ್ ಬ್ಯಾಂಕ್ನ ಅಧ್ಯಕ್ಷರಾಗಿರ್ತಕ್ಕಂಥ ಪವನಣ್ಣ ಕತ್ತಿಯವರಿಗೆ ದುಂಡಪ್ಪ ಮಾದರವರು. ಇದಾದ ನಂತರ ಹಾಗೂ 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 ಅದೇ ರೀತಿ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ಸಹಕಾರಿ ರಂಗದ ಹಿತಕ್ಕಾಗಿ ಹಗಲಿರುಳು ಶ್ರಮಿಸಿದ ಮಹಾನ್ ವ್ಯಕ್ತಿಗಳು ಅವ್ರು ಯಾರು ಅದಾರಪ್ಪ ಅಂತಂದ್ರ ರಮೇಶಣ್ಣ ವಿಶ್ವನಾಥ್ ಕತ್ತಿ ಹಾಗೂ ಸನ್ಮಾನಿತರಾದ ಎ ಬಿ ಪಾಟೀಲರಿಗೆ ನಾವೊಮ್ಮೆ ಜೋರಾದ ಬಂದು ಅವರಿಗೆ ಘೋಷಣೆಯನ್ನು ಕೂಗೋಣ. ಈ ಮೂಲಕ ತಾವೆಲ್ಲರೂ ಅವರಿಗೆ ಘೋಷಣೆಯನ್ನು ಹೇಳಬೇಕು. ರಮೇಶಣ್ಣ ಕತ್ತಿ ಅವರಿಗೆ, ಎ ಬಿ ಪಾಟೀಲ್ ಅವರಿಗೆ.
ಹೇಳು, ಬಹುಶಃ ನಮ್ಮ ಉಮೇಶ್ ಅಣ್ಣ ಕತ್ತಿ ಅವ್ರು ಇರ್ತೀರಂದ್ರ ಈ ಒಂದು ಕಾರ್ಯ ನಾವು ಎದುರಿಸೋ ಪರಿಸ್ಥಿತಿ ಬರ್ತಿರ್ಕಿಲ್ಲ ಅನ್ನುವಂತ ಒಂದು ಭಾವನೆ ನಂದ. ಆದ್ರ ಉಮೇಶ್ ಅಣ್ಣ ಕತ್ತಿ ಇಲ್ಲ ಅನ್ನೋ ಕಾರಣಕ್ಕಾಗಿ ಯಾರ್ಯಾರೋ ಬಂದ ನಮ್ಮ ಕ್ಷೇತ್ರ ಆ ಕತ್ತಿ ಮೈತಾರ ಅಟ್ಟ ಬೆಳೆಸಿಲ್ಲ, ನಮ್ಮನ್ನ ನಿಮ್ಮನ್ನೆಲ್ಲರನ್ನು ಬೆಳೆಸಿದಾರ ಅನ್ನೋ ಕಾರಣಕ್ಕಾಗಿ ಇಷ್ಟು ಮಂದಿ ನಾವು ಕೂಡಿ ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ. ಬಹುಶಃ.
ನಾನು ನಾಲ್ಕನೇ ತಲೆಮಾರು ರಾಜಕಾರಣಿ ಅದು. ಉಳಿಕೆದಾರ್ಗತ 20-30 ವರ್ಷ ರಾಜಕಾರಣ ನಮ್ಮದಲ್ಲ, ನಮ್ಮದು ಯಾವಾಗಲೂ ನಾಲ್ಕನೇ ತಲೆಮಾರು ರಾಜಕಾರಣ. ಮತ್ತು ಒಂದ ಕುಟುಂಬದಾಗ ಹುಕ್ಕೇರಿ ತಾಲೂಕು ವತಿಯಿಂದ 3 ಮಂದಿ ಶಾಸಕರಾಗಿದ್ದಾರೆ. ಅದು ಯಾರಂದ್ರ ವಿಶ್ವನಾಥ್ ಕತ್ತಿ ಅವರ, ಉಮೇಶ್ ಅಣ್ಣ ಕತ್ತಿ ಅವರ, ನಿಖಿಲ್ ಅಣ್ಣ ಕತ್ತಿ ಅವರ. ಕರ್ನಾಟಕ ರಾಜ್ಯದಾಗ ಯಾರೂ ಆಗಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂದ್ರೆ ಅವ್ರು ಮಾಡಿದ ಕೆಲಸಗಳ ಕಾರಣ. ಇವತ್ತ ನಮ್ಮ ಬಗ್ಗೆ ಮಾತಾಡ್ತಾರ, ಹೊರಗಿನವ್ರು ಬಂದಾರಲ್ಲ, ಅದಕ್ಕ ನಾವು ಈ ಇಲೆಕ್ಷನ್ ತಕ್ಕ ಉತ್ತರ ಕೊಡೋಣ. ಮತ್ತ DCC bank ಎಲೆಕ್ಷನ್ದಾಗ ಹೇಳ್ರ, ಲಿಂಗಾಯತರಿಗೆ ಅಧ್ಯಕ್ಷ ಸ್ಥಾನ ಕೊಡ್ತಾವ, ಉಪಾಧ್ಯಕ್ಷ ಸ್ಥಾನ ಕೊಡ್ತಾವ ಅಂತ. ಅದ್ ಎದಕ್ ಕೊಡತ್ತಾರ ಅಂದ್ರ DCC bank ಅದ ಲಿಂಗಾಯತರ ಪ್ರಾಬಲ್ಯ ಐತೆ, ಅದಕ್ಕೆ ಅವ್ರ ಅಧ್ಯಕ್ಷ ಸ್ಥಾನ ಉಪಾಧ್ಯಕ್ಷ ಕೊಡತ್ತಾರ. ಹೊರತಾಗಿ ನಮ್ ಲಿಂಗಾಯತ ಏಳಿಗೆ ಆಗಲ್ಲ. ಮತ್ತ ಅವ್ರ ಅಕಸ್ಮಾತ್ ನಮ್ ಲಿಂಗಾಯತ ಮ್ಯಾಗ ಪ್ರೇಮ್ ಇತ್ತಂದ್ರ ಅರ್ಬಾನ್ ಕ್ಷೇತ್ರ ಬಿಟ್ಟು ಕೊಡ್ಲಿ ನಮ್ ಲಿಂಗಾಯತರಿಗೆ, ಆ ಒಪ್ಕೋತಾವ ನಾವು. ಇವ್ರಿಗೆ ಲಿಂಗಾಯತರ ಮ್ಯಾಗ ಪ್ರೇಮ ಐತೆ ಒಪ್ಕೋತಾವ. ಹೊರತಾಗಿ ಇವ್ರು ರಾಜಕಾರಣ ಮಾಡೋ ಸಂಬಂಧ ನಮ್ ಲಿಂಗಾಯತರು ಮುಂದೆ ಇದ್ದಾರ. ಹೊರತಾಗಿ ಇವ್ರು ನಮ್ ಲಿಂಗಾಯತ ಮ್ಯಾಗ ಪ್ರೇಮ ಇಲ್ಲ.
ಮತ್ತ ಅಪ್ಪನಗೌಡ್ದ ತತ್ವ ಸಿದ್ಧಾಂತ ಹೆಸರು ಬೆಲೆ ಇಟ್ಕೊಂಡಾರೆ ಇವ್ರು. ಇವ್ರದ ಅಪ್ಪನಗೌಡ್ರ ತತ್ವ ಸಿದ್ಧಾಂತ ಒಂದು ಊರ್ ಕಡೆ ಇಲ್ಲ. ಅಪ್ಪನಗೌಡ್ರ ರೋಡ್ ಮ್ಯಾನ್ ಇತ್ತ ಹೊಲದಾಗ ರೈತರ ಕಡೆ ಹೋಗಿ ಸಂಸ್ಥೆಗಳು ಕಟ್ಟಿದಾರ. ಆ ಸಂಸ್ಥೆಗಳ ಈಗ ಈ ಸ್ಥಿತಿ ಬಂದವು. ಯಾರಿಂದ ಬಂದು? 40 ವರ್ಷ ಆತ ಸಂಸ್ಥೆಗಳು ನಾವ ನಮ್ಮ ಸಹಕಾರ ಜಪಾನ್ ಮಾಡ್ಕೊತ ಬಂದೆವು. ಈಗ ಅಂತ ಸಂಸ್ಥೆ ಈ ಗತಿ ಬತ್, ಇಲೆಕ್ಷನ್ ಮಾಡೋ ಸ್ಥಿತಿ ಬತ್. ನಾವ ಎಲ್ಲರೂ ಹೋರಾಡ್ಬೇಕಾಗೈತಿ. 28ನೇ ತಾರೀಕು ಇಲೆಕ್ಷನ್ ಆಗೋದೈತೆ. ಆ ದಿನ 5 ಗಂಟೆಗೆ ಅದ್ ರಿಸಲ್ಟ್ ಐತೆ. ಆಗ ನಾವು ತೋರ್ಸ್ಬೇಕಾಗೈತೆ. ನಾವು ಗುಲಾಲ್ ಹಚ್ಕೊಂಡ ಶಿರಗಾಂವ್ ಊರ ಸ್ವಾಕರ್ ಕಡೆ ಹೋಗೋಣ. ಮತ್ತ ಅದು 85% ಇಲ್ಲ ಹುಕ್ಕಿ, ಆ 85% ಹುಕ್ಕೇರಿ ತಾಲೂಕು ನಮ್ದ ರಿಕಾರ್ಡ್ ಐತೆ. ಆ ರಿಕಾರ್ಡ್ ನಾಳೆ ನಾವು ಬಿಡೋಣ, 90% ಮಾಡೋಣ ಈ ಸರಿ ನಾವೆಲ್ಲರೂ. ಇದಕ್ಕ ಸಂಪೂರ್ಣ ಬೆಂಬಲ ನಿಮಗೆ ಬೇಕು ಎಲ್ಲರೂ. ಅಲ್ಲಿ ಲಿಂಗಾಯತ್ರು ಯಾವ ಮಟ್ಟಕ್ಕೆ ಅದಾರು, ಯಾವ ಮಟ್ಟಕ್ಕಿಲ್ಲ ನಾವು ನೋಡಿದೆವು. ಅರಬಾವಿ ಕ್ಷೇತ್ರ 70,000 ಮಂದಿ ನಾವು ಅದಾವು ಲಿಂಗಾಯತರ. ಕುರುಬರು 40,000 ಮಂದಿ ಅದಾರ. ಇವು ಯಾಕ ಸಾಕು ನಮ್ಗೆ ಆಶೀರ್ವಾದಕ್ಕ. ನಮ್ಮ ಲಿಂಗಾಯತ ತತ್ವ ಸಿದ್ಧಾಂತಗಳು ಇವ್ರು ರಾಜಕಾರಣ ಮಾಡ್ತಾರ. ಇವ್ರ ಮೂಗಿ ತುಪ್ಪ ಹಚ್ಚು ತಗದ ಮಾಡ್ತಾರ. ರಾಜಕಾರಣ ನಾವು ಹಿಂದೆ ಏನು ಕಲ್ತಿಲ್ಲ. ನಮ್ಮ ಸಹಕಾರಗಳು ನಾಲ್ಕನೇ ತಲೆಮಾರು ರಾಜಕಾರಣ ಕಲ್ತೇವ್ ನಾವು. ನಾವು ಹಿಂದೆ ರಾಜಕಾರಣ
ಕತ್ತಿ ಮಣ್ತನ ಅಟ್ಟ ಬೆಳೆಸಿಲ್ಲ, ನಮ್ಮನ್ನು ನಿಮ್ಮನ್ನೆಲ್ಲರನ್ನು ಬೆಳೆಸಿದಾರ ಅನ್ನೋ ಕಾರಣಕ್ಕಾಗಿ ಇಟ್ಟು ಮಂದಿ ನಾವು ಕೂಡಿದೇವು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ಸ್ಪಷ್ಟವಾಗಿ ಹೇಳ್ತೇನೆ. ಬಹುಶಃ ಕತ್ತಿ ಮಣಿತನದವ್ರು ಇಲೆಕ್ಷನ್ ಮಾಡುವಂತ ಅವಶ್ಯಕತೆ ಇಲ್ಲ ನನ್ನ ವಿಚಾರ ಪ್ರಕಾರ. ಬಹುಶಃ ನಮ್ಮ ಕ್ಷೇತ್ರದ ಜನ ನಾವೇ ಎಚ್ಚೆತ್ತುಕೊಂಡ, ಯಾಕಂದ್ರ ಒಂದ್ 8-10 ದಿವಸನಾಗ ನಮ್ಮ ಕ್ಷೇತ್ರದಾಗ ಏನೇನ್ ಆಗಾಯ್ತು ಅನ್ನೋದು ಪ್ರತಿಯೊಬ್ಬರು ಕಣ್ಣಾರೆ ಕಂಡೆವು, ನಾವು ಕಣ್ಣಾರೆ ಕಂಡೆವು, ಕಿವಿಯಾರೆ ಕೇಳಿದೆವು. ಯಾಕಂದ್ರ ಅವ್ರ ಮೇಲೆ ಅಟ್ಟ ಜವಾಬ್ದಾರಿ ಕೊಡೋದು ಬೇಡ. ಅದ್ರ ಜೊತೆಗೆ ನಾವು ಕ್ಷೇತ್ರ ಜನ ಎಲ್ಲ ಎಚ್ಚೆತ್ತುಕೊಂಡ ನಾವು ಏನು ಮಾಡ್ಬೇಕಲ್ಲ ಕೆಲಸ, ಆ ಕೆಲಸ ಪ್ರಾಮಾಣಿಕವಾಗಿ ನಮ್ಮ ಮಣಿದೇವ್ರ ಮೇಲೆ ಅಣಿ ಮಾಡ್ಕೊಂಡ ನಾವು ಪ್ರಾಮಾಣಿಕವಾಗಿ ಮಾಡಿ ಅವ್ರು ಯಾವ ರೀತಿ ಹೆಂಗ ಕಾಲಿಡಾಕ ಬಂದಿಲ್ಲ ಅವ್ರಿಗೆ ಯಾರಿಗೂ ಹೇಳ ಅಂದ್ರೆ ಹಂಗ ಹೋಗ್ಬೇಕನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ವಿಷಯ ಅಂದ್ರ ಶಿರಗಾಂವ್ ಗ್ರಾಮದವರಿಗೆ ಒಂದು ಧನ್ಯವಾದಗಳು ಹೇಳಕ್ ಅಭಿಪ್ರಾಯ ಪಡ್ತೇನೆ. ಯಾಕಂದ್ರ PKPS ದಿಂದ ಬಹುಶಃ ನಿಮ್ಮ ಗ್ರಾಮದಿಂದ 2 ಓಟ್ ಬಂದಿದ್ದು, ಆ 2 ಓಟನ್ನ ರಮೇಶ್ ಅಣ್ಣ ಕತ್ತಿ ಅವರಿಗೆ ಬೆಂಬಲಿಸುವ ಮುಖೇನ ಅವ್ರನ್ನ ಇವತ್ತು DCC bank ಮತ್ತೊಂದು ಸಲಕ ನಿರ್ದೇಶಕರನ್ನ ಆಯ್ಕೆ ಮಾಡಕ ತಾವು ಕಾರಣೀಭೂತರಾಗಿದ್ದೀರಿ. ಅದಕ್ಕೆ ತಮಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಮಂದಿ ಏನೋ ಒಂದ್ ಎರಡು ಮಾತು ಹೇಳ್ರಿ ಮಂದಿ. ಏನಂದ್ರ ನಮ್ಮ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಏನೋ ನಾವು ಅಂದ ಮಂದಿ ಅತ್ತ, ಅಂದ್ರ ದಡ್ರ ಮಂದಿ ಅತ್ತ, ನಾವು ಅಂಧ ಭಕ್ತರು ಅಂದ್ರ ಅವ್ರಿಗೆ ಈ ವೇದಿಕೆ ಮುಖಾಂತರ ಹೇಳಕ್ ಇಷ್ಟಪಡ್ತೇನು. ಬಹುಶಃ ಗೋಡಗೇರಿ ಜಡ್ಪಿ ಮತ್ತ ಬಾಗೇವಾಡಿ ಜಡ್ಪಿ ಅವರ ಕತ್ತಿ ಮಣಿತನದವ್ರನ್ನ ಎಟ್ಟು ಬೆಳೆಸಿದಾರಂದ್ರ ಅಟ್ ಬೆಳೆಸಿದಾರು, ಕತ್ತಿ ಮಣಿತನದವ್ರು ನಮ್ಮನ್ನ ಅಟ್ ಬೆಳೆಸಿದಾರು. ಆ ಕಾರಣಕ್ಕಾಗಿ ಅವ್ರ ಮ್ಯಾಲ ನಮಗ ಅವ್ರ ಅಂಧತ್ವನ ಐತಿ. ಅಂದ್ರ ಅಂಧತ್ವ ಅಂದ್ರೆ ಹೆಂಗಂದ್ರ ಒಂದು ನಮನಿ ತಾಯಿ ಮಗನ ಸಂಬಂಧ, ಅಣ್ಣ ತಮ್ಮನ ಸಂಬಂಧ, ಒಂದ್ ನಮನಿ ಅಂತ ಸಂಬಂಧಗಳೈತಿ. ಅದ್ರಾಗ ಬೆಳೆಸೋದ ದೊಡ್ಡವ್ರಾಗಬೇಕು ಸಣ್ಣವ್ರಾಗಬೇಕು ಅಂತ ಭಾವನೆ ನಮ್ಮಲ್ಲಿ ಇಲ್ಲ. ಆ ಮಣಿ ಅಂದ್ರೂ ಒಂದ, ಶಿರಗಾಂವ್ ಊರ್ ಅಂದ್ರೂ ಒಂದ, ಗೋಡಗೇರಿ ಜಡಿಪಿ ಅಂದ್ರೂ ಒಂದ, ಮತ್ತ ಬಾಗೇವಾಡಿ ಜಡಿಪಿ ಅಂದ್ರು ಒಂದ ಅಂತ ಭಾವನೆ ನಮ್ಮ ತತ್ವದಾಗ ಬೆಳೆದೈತಿ. ಯಾರು ಇದನ್ನ ಅಳಸಾಕ್ ಸಾಧ್ಯ ಇಲ್ಲ, ಇದನ್ನ ಬೇರ್ಪಡ್ಸಾಕ್ ಯಾರು ಬಂದ್ರು ಬೇರ್ಪಡ್ಸಾಕಂತೂ ಆಗಂಗ ಇಲ್ಲ. ಮತ್ತೊಂದು ಈ ವಿಷಯ ಹೇಳ್ತಾನು, ಅವ್ರು ಎರಡ ಜಡಿಪಿ ಹೇಳಿದಾರು, ಅವ್ರಿಗೆ ಇನ್ನೊಂದು ಈ ವೇದಿಕೆ ಮುಖಾಂತರ ಹೇಳ್ತಾನು, ಮುಂದಿನ ಸಲ ಬರ್ಗುಡ್ದ ಅವ್ರ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನ ಜಡಿಪಿಗಳು ಎಲ್ಲ ಹೆಸರು ಅವರೇ ಹೇಳ್ಬೇಕು. ಯಾಕಂದ್ರ ಕತ್ತಿಗಳ ಮಾತು ಮೀರಿ ಹುಕ್ಕೇರಿ ತಾಲೂಕು ಏನೂ ಮಾಡಂಗಿಲ್ಲ ಅವ್ರಿಗೆ ಗೊತ್ತಾಗ್ಬೇಕು. ಆ ರೀತಿ ಮಾಡೋದ್ರಿಂದ ಅವರ ಯಾರಿಗೂ ಹೇಳಗಂದ ತಮ್ಮ ತಮ್ಮ ಕ್ಷೇತ್ರಗಳಿಗೆ ತಮ್ಮ ತಮ್ಮ ಹೋಗ್ಬೇಕು. ಮತ್ ದಯವಿಟ್ಟು ನಾವು ಇಟ್ಟು ಮಾತಾಡ್ಕೋತ ಕೂತ್ರ ಕೆಲಸ ಆಗೋದಿಲ್ಲ. ಅದ್ರ ಜೊತೆಗೆ ನಮ್ಮ ರಿಲೇಷನ್ ದವ್ರ, ನಮ್ಮ ತಾಲೂಕಿನಾಗ ಯಾರದಾರು, ನಮ್ಮ ಪವಣೇರ್ ಯಾರದಾರು, ನಮ್ಮ ದೋಸ್ತರು ಯಾರದಾರು, ನಮ್ಮ ಫ್ರೆಂಡ್ಸ್ ಯಾರದಾರು, ಅವ್ರಿಗೊಂದು ಫೋನ್ ಮಾಡೋದಾಗ್ಲಿ, ಮತ್ತು ಅವ್ರ ಮಧ್ಯೆ ಬೇಕಾದ್ರೆ ಸಾವುಕಾರಗಳು ಬಿಟ್ಟು ನಾವು ಯಾರಿಗೂ ಹೇಳೋದು ಬೇಡ, ಅವ್ರ ಮನೆಗೆ ನಾವು ಹೋಗಿ ಬರೋದಾಗ್ಲಿ, ಅವ್ರಿಗೊಂದು ನಮ್ಗೆ ಇಂಥ ಕ್ಷೇತ್ರ ಹಿಂಗೆ ಬಂದಾರು, ಇಂಥ ಓಟ್ ಅದಾವು, ಇಂಥವ್ರು ಇಂಥವ್ರಿಗೆ ಓಟ್ ಹಾಕಿರಿ ಅನ್ನುವಂಥ ಒಂದು ನಾವ ನಮ್ಮ ಸ್ವತಃಲೇ ನಾವ ಕೆಲಸ ಮಾಡಿ ಬಹುಶಃ ಈ ರಿಸಲ್ಟ್ ಹೆಂಗ ಆಗ್ಬೇಕಂದ್ರ 40-45 ವರ್ಷದಾಗ ಇಂಥ ಎಲೆಕ್ಷನ್ ನಾವಂತೂ ನೋಡಿಲ್ಲ. ಅವ್ರು ಇನ್ನೊಮ್ಮೆ ಈ ಕ್ಷೇತ್ರದಾಗ ಇಡಬೇಕಾದ್ರೆ ಕತ್ತಿ ಸಾಗರಗಳನ್ನ ಕೇಳಿ ಅಲ್ಲ, ನಮ್ಮನ್ನ ಕೇಳಿ ಕಾಲಿಡುವಂತ ಪರಿಸ್ಥಿತಿ ಅವ್ರಿಗೆ ಬರ್ಬೇಕು. ಸಾವುಕಾರಗಳನ್ನ ಕೇಳುವಂತ ಅವಶ್ಯಕತೆ ಇಲ್ಲ. ಸಾಮಾನ್ಯ ಜನ ನೀವು ಬಾ ಅಂದ್ರೆ ಬರ್ತೇವಪ್ಪ, ಬ್ಯಾಡ ಅಂದ್ರೆ ಬಿಡ್ತೇವಪ್ಪ ಅನ್ನುವಂತ ಕೇಳುವಂತ ಕಾಲ ಅವ್ರಿಗೆ ಬರ್ಬೇಕಂತ ಹೇಳಿ ಬಹುಶಃ ನಾವಂತೂ ಗೆಲ್ಲೋದು ಶತಸಿದ್ಧ. ಅದರ ಜೊತೆಗೆ ನಮ್ಮ ಪ್ರಾಮಾಣಿಕ ಪ್ರಯತ್ನ ಸದಾಕಾಲ ಇರಲಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.
ತಮ್ಮ ಕ್ಷೇತ್ರದ ಒಂದು ಏಳಿಗೆ ಸಲುವಾಗಿ ನಿಮಗ ಬಹಳಷ್ಟು ಏನಪ್ಪಾ ಅಂತಂದ್ರ ಇನ್ನಿಲ್ಲದ ಕಷ್ಟಗಳು ನಮ್ಮ ಸಲುವಾಗಿ ತಾವು ನೀವು ಪಡಾಕತ್ತಿದ್ದೀರಿ. ಅದಕ್ಕೆ ನಾವು ನಿಮ್ಮ ಜೊತೆ ಕೈ ಜೋಡಿಸಿದೀವಿ, ನಾವು ನಿಮ್ಮ ಜೊತೆನೇ ಇರ್ತೀವ್ರಿ. ಅದಕ್ಕಾಗಿ ತಾವು ಸನ್ಮಾನಿತರಾದ ಪವನನ ಕತ್ತಿಯವರು ಚುನಾವಣೆ ಪ್ರಚಾರದ ನಿಮಿತ್ತ ನಮ್ಮ ಗ್ರಾಮಸ್ಥರಿಗೆ ಕೆಲವು ನುಡಿಗಳನ್ನು ತಮ್ಮ ಮೂಲಕ ಹಂಚ್ಕೊಳ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಮೊಟ್ಟ ಮೊದಲನೇದಾಗಿ ಈ ಗ್ರಾಮದ ಎಲ್ಲ ದೇವಾನು ದೇವತೆಗಳಿಗೆ ನಮಸ್ಕರಿಸಿ ಹಾಗೂ ಗ್ರಾಮದ ವೇದಿಕೆ ಮೇಲೆ ಉಪಸ್ಥಿತರ ಗ್ರಾಮದ ಎಲ್ಲ ಗುರು ಹಿರಿಯರಿಗೆ ಹಾಗೂ ಎಲ್ಲ ನನ್ನ ಯುವಕ ಮಿತ್ರರಿಗೆ ಎಲ್ಲರಿಗೂ ವಂದನೆಗಳನ್ನ ಹೇಳುತ್ತಾ, ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಬರುವಂತ 28ನೇ ತಾರೀಕು ಏನ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯನ್ನು ನಡೆಯಲಿದೆ. ಆ ಚುನಾವಣೆಯಲ್ಲಿ ಮಾನ್ಯ ದಿವಂಗತ ಉಮೇಶಣ್ಣ ಕತ್ತಿಯವರ ಪ್ಯಾನಲ್ ಮತ್ತು ಮಾನ್ಯ ರಮೇಶಣ್ಣ ಕತ್ತಿಯವರು, ಮಾನ್ಯ ಎ ಬಿ ಪಾಟೀಲ್ರವರು, ಮಾನ್ಯ ನಿಖಿಲಣ್ಣ ಕತ್ತಿಯವರು ಅವರ ಹೇಳಿದಂಥ ಅಭ್ಯರ್ಥಿಗಳಿಗೆ ತಾವು ತಮ್ಮ ಅಮೂಲ್ಯವಾದ ಮತವನ್ನು ನೀಡುವ ಮುಖಾಂತರ ತಾವು ಮತ್ತೊಮ್ಮೆ ಮಾನ್ಯ ರಮೇಶನ ಕತ್ತಿಯವರು, ನಿಖಿಲನ ಕತ್ತಿಯವರಿಗೆ ತಮ್ಮ ಸೇವೆಯನ್ನ ಮಾಡಲಿಕ್ಕೆ ಅವಕಾಶನ ನೀಡಬೇಕು ಅನ್ನುವಂಥದ್ದು ತಮ್ಮಲ್ಲಿ ನಾನು ಕಳಕಳಿಯಾಗಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಇವತ್ತ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ನಮ್ಮ ಹುಕ್ಕೇರಿ ಮತಕ್ಷೇತ್ರ ನಾವು ಸುಮ್ಮನೆ ಇರ್ತೇವೆ ಅಂತಂದ್ರೆ, ನಾವು ಅಂದ್ರೆ ನಾವು ಯಾರ ತಂಟೆಗೆ ಹೋಗಂಗಿಲ್ಲ. ಒಂದೇ ಮಾತ, ನಾವು ಯಾರು ಉಸಾಬ್ರಿಗೆ ಹೋಗಂಗಿಲ್ಲ, ನಮ್ಮ ಉಸಾಬ್ರಿಗೆ ಬಂದವ್ರಿಗೆ ನಾವು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನೀವು ಮೊನ್ನೆ ಒಂದು ಮೂರ್ನಾಲ್ಕು ಘಟನೆ ನೋಡಿದ್ರಿ, ನನಗೂ ಬಹಳ ಬೇಜಾರು ಅನಿಸ್ತು. ಏನಪ್ಪಾ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿ ಬಹುಶಃ ನಮ್ಮ ಅಜ್ಜನಿಂದ ಹಿಡ್ಕೊಂಡ ಅನೇಕ ಹಿರಿಯರು ಇಲ್ಲಿ ಶಾಸಕರಾಗಿ, ಸಚಿವರಾಗಿ ಅನೇಕ ಹಿರಿಯರು ಇಲ್ಲಿಂದ ಅವರ ಹೋಗಿದ್ದಾರೆ. ಸೊ ಆ ಟೈಮಿಂದ ಹಿಡ್ಕೊಂಡು ಇವತ್ತಿನ ಮಟನು ಯಾವುದೇ ರೀತಿ ದಾಂಧಲೆ ಆಗಿರ್ಬೋದು, ಯಾವುದೇ ರೀತಿ ಗುಂಡಾಗಿರಿ ಆಗಿರ್ಬೋದು, ಯಾವುದೇ ರೀತಿ ಏನು ಹರಾಸ್ಮೆಂಟ್ ಆಗಿರ್ಬೋದು, ಯಾವುದೇ ರೀತಿ ಒಂದು ಪಿತೂರಿ ಆಗಿರ್ಬೋದು, ನಮ್ಮ ತಾಲೂಕಿನಲ್ಲಿ ಯಾವತ್ತೂ ನಡೆದಿಲ್ಲ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಮೊನ್ನೆ ಬಂದಾದ ಮೇಲೆ ಯಾವ ರೀತಿ ಏನೈತ್ರಿ, ಎಲ್ಲರೂ ಬಂದ ಅಲ್ಲಿ ಎಲ್ಲಾ ಗ್ರಾಮಗಳಲ್ಲಿ ಗುಂಡಾದವ್ರನ್ನ ಕರ್ಕೊಂಡ್ಬಂದು ಬೇರೆ ಬೇರೆ ಊರದಿಂದ, ಬೇರೆ ಬೇರೆ ತಾಲೂಕದಿಂದ, ಅದು ನಮ್ಮ ತಾಲೂಕಿನವರು ಅಲ್ಲವರು, ಅಲ್ಲಿಂದ ಕರ್ಕೊಂಡ್ಬಂದು ಇಲ್ಲಿ ಗುಂಡಾಗಿರಿ ಮಾಡುವಂತ ಒಂದು ಪ್ರವೃತ್ತಿಯನ್ನ ಅವರೆಲ್ಲರೂ ಏನ ಇಟ್ಕೊಂಡಿದ್ರು. ಸೊ ನಾನ ಈ ಶಿರ್ಗಾಂವ್ ಗ್ರಾಮದಿಂದನೇ ಅವರಿಗೆ ಒಂದು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ನೀವ ನಮ್ಮ ಹುಕ್ಕೇರಿ ತಾಲೂಕಿನ ನೆಲದ ಮೇಲೆ ಕಾಲ್ ಇಡ್ಬೇಕಾದ್ರೆ ಎಚ್ಚರಲೆ ಕಾಲು ಇಡ್ರಿ ಅನ್ನುವಂಥದ್ದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಪ್ಪ ಅಂತಂದ್ರೆ ನಾವ ರೋಚಿ ಗೆದ್ದು ಅಂತಂದ್ರೆ ಮತ್ತೆ ಬ್ಯಾರೆನೇ ಇರ್ತೈತಿ. ಅದಕ್ಕೆ ದಯವಿಟ್ಟು ಎಲ್ಲ ಈ ಬೇರೆ ಬೇರೆ ತಾಲೂಕಿನ ಎಲ್ಲ ಯುವಕರಲ್ಲಿ ಆಗಿರ್ಬೋದು, ಗುರು ಹಿರಿಯಲ್ಲಿ ಆಗಿರ್ಬೋದು, ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈ ಚುನಾವಣೆ ಏನೈತಿ ಅಂತಂದ್ರೆ ಇದ ಕತ್ತಿ ಸಾವುಕಾರ್ಗ ಅಥವಾ ಜಾರಕಿಹೊಳಿ ಅವ್ರಿಗಿಲ್ಲ, ಇದು ಜನಸಾಮಾನ್ಯ ವರ್ಸಸ್ ಜಾರಕಿಹೊಳಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕಂತಂದ್ರ ಅವರ ಜನಸಾಮಾನ್ಯರನ್ನ ಕೆರಳಿಸಿದಾರ. ಅವ್ರ್ ಜನಸಾಮಾನ್ಯರನ್ನ ಏನೈತ್ರಿ, ನಾವು ಸಾಮಾನ್ಯ ಮಂದಿನ ಏನು ನಿಮ್ಮಲ್ಲಿ ಎಷ್ಟು ಪವರ್ ಐತಿ ತೋರ್ಸೋಣ, ತೋರ್ಸ್ರೋ ಮಕ್ಕಳ್ರ ಅನ್ನುವಂಥದ್ದು ಮಾತನ್ನ ಹೇಳಿದಾರೆ. ಸೊ ಆ ಮಾತನ್ನ 15 ಜನ ಅಭ್ಯರ್ಥಿಗಳ ಏನಾವು ಮಾನ್ಯ ರಮೇಶಣ್ಣ ಕತ್ತಿ, ಎ ಬಿ ಪಾಟೀಲ್ರು, ನಿಖಿಲಣ್ಣ ಕತ್ತಿ ಅವ್ರು ಹೇಳ್ತಾರೆ. ಆ ಅಭ್ಯರ್ಥಿಗಳನ್ನ ಏನೈತ್ರಿ ಇಲ್ಲಿಂದ ನಾವು ಆರಿಸಿ ಮತ್ತೆ ನಮ್ಮ ಏಳಿಗೆಯನ್ನ ನಾವು ಕಂಡುಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳಿ ಅವ್ರಿಗೆ ತೋರಿಸ್ಕೊಡೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾರಿಗಪ್ಪ ಅಂತಂದ್ರೆ ನಮ್ಮ ವಿರೋಧಿಗಳಿಗೆ. ಸೊ ದಯವಿಟ್ಟು ಈಗ ನಾವು ಈಗ ಚಪ್ಪಾಳಿಗೆ ಆಗ್ಲಿ ಅಥವಾ ನಾವೇನ್ ಜಯಘೋಷವನ್ನ ಹಾಕ್ತಾ ಇದ್ದೇವೆ, ಈ ಜಯಘೋಷವನ್ನ ಇನ್ನೂ ತಮ್ಮಲ್ಲಿ, ತಮ್ಮ ಮನದಲ್ಲಿ, ತಮ್ಮ ಅಂತರಂಗದಲ್ಲಿ ತಾವು ಇಟ್ಕೊಳ್ರಿ. ಈ ಬರುವಂತ 28ನೇ ತಾರೀಕ್ ತಾವು ಡೇಟ್ ನೆನ್ಪಿಟ್ಕೋಬೇಕು. ಈ ಬರುವಂತ 28ನೇ ತಾರೀಕ್ ತಾವು ಮುಂಜಾನೆ ಕರೆಕ್ಟ್ 7 ಗಂಟೆಗೆ ತಾವು ಎಲ್ಲರೂ ಯಾರ್ಯಾರ ವೋಟರ್ಸ್ ಅದೀರಿ, ತಾವು ಎಲ್ಲರೂ ಎದ್ದು ತಾವ ಜಲ್ದಿ ರೆಡಿಯಾಗಿ ಹುಕ್ಕೇರಿ ನಿಮಗೆ ಭಾಳ ಸಮೀಪ ಐತಿ, ಭಾಳ ದೂರ ಇಲ್ಲ. ಹೋಗಿ ಪಟ್ನ ಮೊದಲು ನೀವು ಲೈನ್ ನಿಂತ 100ಕ್ಕೂ 100% ಈಗ ಆಗ್ತಾನೆ ಹೇಳಿದ್ರು. ನಾವು ಅವ್ರಿಗೆ 100ಕ್ಕೆ 100ರಷ್ಟು ನಾವು ಮತವನ್ನ ನಾವಿಲ್ಲಿ ಕೊಡ್ತೇವೆ ಅನ್ನುವಂಥ ಮಾತನ್ನ ನೀವು ಹೇಳಿದ್ರಿ. ಅದನ್ನ ನೀವು ಮಾಡಿ ತೋರಿಸ್ಬೇಕು. ತೋರಿಸಿ ನಮಗಲ್ಲ, ನಮ್ಮ ತಾಲೂಕಿನವ್ರಿಗಲ್ಲ, ಹೊರಗಿನವ್ರಿಗೆ ಯಾರು ಈಗ ಬಂದು ಈಗ ಇಲ್ಲೇನ ಧಮಕಿಯನ್ನ ಕೊಡ್ತಾ ಇದಾರೆ ಅವ್ರಿಗೆ ನಾವು ತೋರಿಸ್ಬೇಕು.
ಶಿರ್ಗಾಂವ್ ಊರಾಗ ಹುಟ್ಟೈತಿ, ಶಿರ್ಗಾಂವ್ ಊರಾಗ ಮುಳುಗ್ತೈತಿ.
ಹಾ, ಶಿರ್ಗಾಂವ್ ಊರಾಗನ ಹುಟ್ಟೈತಿ, ಶಿರ್ಗಾಂವ್ ಊರಾಗನ ಮುಳುಗ್ಬೇಕು. ಅದಕ್ಕ ದಯವಿಟ್ಟು ಅವ್ರಿಗೆ ನಾವು ತೋರಿಸಿ, ನಾವು ಏನ, ನಮ್ಮ ಜನ ಏನ, ನಮ್ಮ ತಂಟೆಗೆ ಬಂದ್ರೆ ನಾವು ಏನು ಮಾಡ್ತೇವೆ ಅನ್ನುವಂಥದ್ದು ಅವ್ರಿಗೆ ನಾವು ತೋರಿಸ್ಬೇಕು. ಅದಕ್ಕೆ ದಯವಿಟ್ಟು ತಾವ ಈ ಒಂದು ಸಿಟ್ಟನ್ನ ಏನೈತಿ ಮತವನ್ನ ಹಾಕೋ ಮುಖಾಂತರ ನಾವ ನಮ್ಮ ತಾಲೂಕಿನವರ ಈ ರೀತಿ ಗುಂಡಾಗಿರಿ ಮಾಡುವುದು, ಈ ರೀತಿ ಹರಾಸ್ಮೆಂಟ್ ಮಾಡುದು, ಈ ರೀತಿ ಹೊಲಸನ್ನ ಮಾಡುದು ನಮ್ಮಲ್ಲಿ ಬಹುಶಃ ನಮ್ಮ ಏನೈತಿ ಅಂತರಂಗದಲ್ಲಿ ನಮ್ಮ ಹಿರಿಯರು ನಮ್ಗೆ ಕೊಟ್ಟಿಲ್ಲ. ನಮಗ್ ಕೊಟ್ಟಿದ್ದಾರೆ ಏನಪ್ಪಾ ಅಂತಂದ್ರ
ಸಣ್ಣ ರೀತಿ
ನಮ್ಮ ತಾಲೂಕಿನಾಗ ನಮ್ಗೇನ್ ನಮ್ಮ ಹಿರಿಯರು ಕೊಟ್ಟಾರಪ್ಪ ಅಂತಂದ್ರ ನಮಗ ಸಂಸ್ಥೆಗಳನ್ನ ಹೇಗೆ ಕಟ್ಟಬೇಕು, ಸಂಸ್ಥೆಗಳನ್ನ ಹೇಗೆ ಬೆಳೆಸಬೇಕು, ಸಂಸ್ಥೆಗಳನ್ನ ಹೇಗೆ ಉಳಿಸ್ಬೇಕು, ಸಂಸ್ಥೆಗಳನ್ನ ಹೇಗೆ ಮ್ಯಾಗ ತೊಗೊಂಡು ಹೋಗ್ಬೇಕು ಅನ್ನುವಂತ ಸಂಸ್ಕೃತಿಯನ್ನ ನಮಗ ಕೊಟ್ಟಿದ್ದಾರೆ. ಆ ಸಂಸ್ಕೃತಿಯನ್ನ ನಾವು ಉಳಿಸೇ ಉಳಿಸ್ತೇವೆ ಅನ್ನುವಂಥದ್ದು ನಾನು ಈ ವೇದಿಕೆ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಇನ್ನೊಂದು ವಿಶೇಷವಾಗಿ, ಇನ್ನೊಂದು ಅಚ್ಚರಿಯಾಗಿ, ಇನ್ನೊಂದು ಅಗದಿ ಅದ್ಭುತವಾದ ತಾವು ಒಂದು ಶಿರೋ ಗ್ರಾಮದ ಎಲ್ಲ ಗುರು ಹಿರಿಯರು, ಎಲ್ಲ ಯುವಕರು, ಎಲ್ಲ ತಾಯಿಂದರು ಕೂಡಿ ಒಂದು ವಿಶೇಷವಾಗಿ ಒಂದು ವಿಚಾರವನ್ನ ತಾವು ತಾಲೂಕಿಗೆ ಹೇಳ್ಕೊಟ್ಟಿದ್ರಿ. ಏನಪ್ಪಾ ಅಂತಂದ್ರೆ, ಈಗ ತಾವೇನ ಪ್ರತಿಜ್ಞೆ ವಿಧಿಯನ್ನ ತಾವು ಏನಿಲ್ಲಿ ಈ ತಾವು ಮಾಡಿದ್ರಿ, ಅದ ಅಗದಿ ಉತ್ತಮವಾದ ಅತಿ ಒಳ್ಳೆಯದಾದ ಒಂದು ಸಂಗತಿ. ನೀವೇನು ಮಾಡಿದ್ರಿ ಅದಕ್ಕೆ ಏನೈತಿ ಇಡೀ ತಾಲೂಕನ ಆ ಒಂದು ವಿಚಾರವನ್ನ ಮುಂದೆ ಒರೆಸ್ಕೊಂಡು ಹೋಗ್ತಾ ಇದೆ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ಕೋಟಿ ಕೋಟಿ ವಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತೆ ಇದೇ ರೀತಿ ತಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇರಬೇಕು. ಮತ್ತೆ ತಮಗೆ ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಏನಪ್ಪಾ ಅಂತಂದ್ರೆ, ನಾವ ಏನೈತ್ರಿ ಈಗ ನಮ್ಗ ಪವರ್ ಹೌಸ್ದವ್ರ ಏನಿದ್ರೆ ಒಂದು ಕಾರ್ಡ್ ಕೊಡ್ತಾರ. ಆ ಕಾರ್ಡ್ ಅಲ್ದೆ ನಾವು ಇಲೆಕ್ಷನ್ ವೋಟರ್ ID card ತಗೊಂಡ್ ಹೋಗ್ಬೋದು, ಪ್ಯಾನ್ ಕಾರ್ಡ್ ತಗೊಂಡ್ ಹೋಗ್ಬೋದು, ಆಧಾರ್ ಕಾರ್ಡ್ ತಗೊಂಡ್ ಹೋಗ್ಬೋದು, ವೋಟರ್ ID card ತಗೊಂಡ್ ಹೋಗ್ಬೋದು, ಲೈಸೆನ್ಸ್ ತಗೊಂಡ್ ಹೋಗ್ಬೋದು, ನಾವು ಪಾಸ್ಬುಕ್ ತಗೊಂಡ್ ಹೋಗ್ಬೋದು. ನಾವು ಬೇಕಾದ ನಮ್ಮ ಗುರುತಿನ ಚೀಟಿ ತಗೊಂಡ್ ಹೋದ್ರೆ ನಮ್ಮನ್ನ ಒಳಗೆ ನಕ್ಕಿ ಬಿಟ್ಟ ಬಿಡ್ತಾರೆ. ಅದಕ್ಕೆ ಏನೈತೆ ನೀವು ಇದನ್ನೆಲ್ಲಾನು ಉಪಯೋಗಿಸ್ಕೊಳ್ಬಹುದು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಮತ್ತೆ ನಿಮ್ಮಲ್ಲಿ ಎಷ್ಟು ಫೋಟೋ?
580 ಬಂದವ್ರಿ, 540ರ ತನಕ ಆಗ್ತಾವ್ರಿ.
580 ಅದಾವು, 540 ಮಟ್ಟ ಆಗ್ತಾವ ಅಂತಾರೆ. ಅದಕ್ಕೆ ದಯವಿಟ್ಟು ನಾ ಎಲ್ಲ ಯುವಕರಲ್ಲಿ, ಎಲ್ಲ ಹಿರಿಯರಲ್ಲಿ ನಾನು ನನ್ನ ಒಂದು ವಿಚಾರವನ್ನ ತಮ್ಮಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತೇನೆ. ಅದೇನಪ್ಪಾ ಅಂತಂದ್ರೆ, ತಾವೊಂದ 55, ಯಾಕಂದ್ರೆ 55ರಿಂದ 60 ಮಂದಿ ಯುವಕರನ್ನ ಕೂಡಿಸಿ ಒಬ್ಬ ಯುವಕನಿಗೆ 10 ಹೋಟಗಳನ್ನ ಜವಾಬ್ದಾರಿಯಾಗಿ ಕೊಟ್ಟು ಆ 10 ಹೋಟಗಳನ್ನ ಆ ಯುವಕ ಹೋಗಿ ಅಲ್ಲಿ ಹಾಕ್ಸಿ ವಾಪಸ್ ಊಟ ಮಾಡಿ ವಾಪಸ್ ಬರುವಂತ, ಅವ್ರನ್ನ ಕರ್ಕೊಂಬಂದ ಸೇಫ್ಲಿ ಊರಾಗ ಬಿಡುವಂತ ಕೆಲಸವನ್ನ ಆ ಯುವಕನ ಮೇಲೆ ಆ ದಿವಸ ಜವಾಬ್ದಾರಿಯನ್ನ ಹಾಕ್ರಿ ಅನ್ನುವಂತ ಒಂದು ವಿನಂತಿಯನ್ನ ತಮ್ಗೆಲ್ಲರಿಗೂ ನಾನು ಮಾಡ್ಕೊಳ್ತೇನೆ. ನಾನು ಭಾವಿಸ್ತೇನೆ ಎಲ್ಲ ಯುವಕರು ಕೂಡ ಇದೇ ಏನ್ರಿ ಒಂದು ಎಂಥೂಸಿಯಾಸಮ್ ಇಂದ, ಒಂದು ಉತ್ಸಾಹದಿಂದ ತಾವು ಎಲ್ಲರೂ ಕೂಡಿ ಕೆಲಸವನ್ನ ಮಾಡ್ತೀರಾ. ಮಾಡಿ ಮತ್ತೆ ನಮ್ಮ ತಾಲೂಕ ನಾವು ಯಾವಾಗ್ಲೂ ನಾವು ಬಿಟ್ಟು ಕೊಡಂಗಿಲ್ಲ. ನಮ್ಮ ತಾಲೂಕ ನಮ್ಮ ಜೊತೆನೆ ಇರ್ತೈತಿ. ನಮ್ಮ ತಾಲೂಕ್ನಾಗ ಯಾವಾಗ ಬಂದ್ರು ಅವನು ಬಿಡಂಗಿಲ್ಲ ಅನ್ನುವಂಥದ್ದು ಹೇಳಕ್ಕೆ ನೀವ ಕಾರಣೀಭೂತರ ಆಗ್ತೀರಿ ಅನ್ನುವಂಥದ್ದು ನಾನು ಈ ಸಂದರ್ಭದಲ್ಲಿ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತ ಟೋಟಲ್ 15 ಮಂದಿ ಏನೈತ್ರಿ ನಾವ ಇಲೆಕ್ಷನ್ನಾಗ ನಿಲ್ತಾರ, ಆಯ್ಕೆ ಆಗ್ತಾರ. ಅದಕ್ಕೆ ತಾವು ಟೋಟಲಿ ಆಗಿ ಸುಮಾರು 4 ಏನೋ ಬ್ಯಾಲೆಟ್ ಪೇಪರ್ ಬರ್ತಾವು, ಆರು ಬೇರೆ ಬೇರೆ ಕಲರ್ದು ಬ್ಯಾಲೆಟ್ ಪೇಪರ್ ಬರ್ತಾವು. ತಾವು ಯಾವ ರೀತಿ ಹಾಕಬೇಕು, ಏನ್ ಹಾಕ್ಬೇಕು ಅನ್ನುವಂಥದ್ದು ಮುಂದಿನ ಒಂದು 2-3 ದಿವಸದಾಗ ನಿಮಗ್ ಮತ್ತೆ ಇಲ್ಲಿ ಬಂದು ನಾವು ತಿಳಿಸ್ಕೊಡ್ತೇವಿ. ತಿಳಿಸ್ಕೊಟ್ಟ ಮಾಡಿ ನೀವು ಯುವಕರು ಹೋಗಿ ಆ ಎಲ್ಲ 10-10 ಮಂದಿಗೆ ನಿಮ್ಗೇನ್ ಜವಾಬ್ದಾರಿ ಕೊಟ್ಟಿರ್ತಾರೆ ಅವ್ರಿಗೆ ತಾವು ತಿಳಿಸಿ ಹೇಳಿ ಮಾಡಿ ಈ ರೀತಿ ತಾವು ಹೋಟೆಲ್ನ ಹಾಕಬೇಕು ಅನ್ನುವಂಥದ್ದು ಅವ್ರಿಗೆ ತಿಳುವಳಿಕೆಯನ್ನ ಕೊಡುವಂತ ಮುಖಾಂತರ ಅವ್ರಿಗೆ ನಮ್ಮದು ಬಹುಶಃ ಯಾಕಂದ್ರೆ ನನಗೆ ಈ ಇಲೆಕ್ಷನ್ ನೋಡಿದ್ರೆ ನನಗೆ ಶುಗರ್ ಫ್ಯಾಕ್ಟ್ರಿ ಇಲೆಕ್ಷನ್ ನೆನ್ಪು ಬರ್ತೈತಿ. ಅವಾಗ 270 ಮಂದಿ ನಿಂತಿದ್ರು ನಾವು ಎಲ್ಲಾರು ಕೂಡಿ.
ನಮ್ ತಾಲೂಕಿನಾಗ 270 ಮಂದಿ ನಿಂತಿದ್ದು ನಾವು. ನಿಂತಾಗುನು ಕೂಡ ಬೇಕತ್ತನ ಅವಾಗಿನ ಯಾರೋ ಇದ್ರು ಬಿಡ್ರಿ, ಅದನ್ನೇ ನಾವು ಕೌಂಟ್ ಮಾಡೋದು ಬೇಡ. ಅವಾಗ ಬೇಕತ್ತನ ಏನೈತಿ ಅವಾಗೂನು ನಿಲ್ಸಿದ್ರು. ಬಟ್ ನಮ್ ಎಲ್ಲ ಹಿರಿಯರು ಎಷ್ಟ ಕ್ಷಣ ಕ್ಷಣ ಇದ್ದಾರೆ, ಎಷ್ಟು ಒಳ್ಳೆಯವ್ರು ಇದ್ದಾರಪ್ಪ ಅಂತಂದ್ರೆ ಅವ್ರ ಏನೈತ್ರಿ ಹುಡುಕ್ಯಾಡ್ ನೋಡಿ ನಮ್ಮವ್ರಿಗನ ಓಟ, ನಮ್ಮ ಅಭ್ಯರ್ಥಿಗಳನ್ನ ಓಟ್ ಹಾಕಿ ಅವ್ರ ಆರ್ಸ್ ಬಂದಿದ್ರು. ಅವಾಗ ಆ ಟೈಮ್ನಾಗ ನಮ್ಗೆ ಪೆನಲ್ ಟು ಪೆನಲ್ ಬಂದಿತ್ತು ಅನ್ನುವಂಥದ್ದು ಕೂಡ ನಾನು ಹೇಳಿಕ್ ಇಷ್ಟಪಡ್ತೇನೆ. ಇದು ಸಲ ಕೂಡ ಅದೇ ರೀತಿ ಪೆನಲ್ ಟು ಪೆನಲ್ ಬಂದ ಬರ್ತೈತೆ ಅನ್ನುವಂಥದ್ದು ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ.